Alright, ನಮಸ್ತೆ ಎಲ್ರಿಗೂ. I hope all of are doing well. ಇವತ್ತಿನ ಒಂದು ಡೀಟೇಲ್ಸ್ ಏನಿದೆಯೋ, ಬೇಸಿಕಲಿ ಲಾಸ್ಟ್ ಒಂದು ವಾರದಲ್ಲಾಗಿರ್ತಕ್ಕಂತಹ ಮಾಹಿತಿಗಳನ್ನು ಮೆಲುಕು ಹಾಕ್ತಾ ಅದರಲ್ಲಿರ್ತಕ್ಕಂಥ ಕ್ರಿಟಿಕಲ್ ಇನ್ಫಾರ್ಮೇಷನ್ಸ್ಗಳೇನಿದೆಯೋ stock ಮಾರ್ಕೆಟ್ಗೆ ಸಂಬಂಧಪಟ್ಟ ಹಾಗೆ ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಈ ವಾರ ವೆರಿ ವೆರಿ ಸ್ಪೆಷಲ್, ತುಂಬ ಇಂಪಾರ್ಟೆಂಟ್ ವಿಚಾರಗಳು ನಡೀತಾ ಇರತಕ್ಕಂಥದ್ದು. ಇದ್ರ ಬಗ್ಗೆ ಹೋಗ್ತಾ ಹೋಗ್ತಾ ಮಾತಾಡ್ತಾ ಹೋಗೋಣ. ಬಟ್ ಎಂಡ್ವರೆಗೂ ಈ ಒಂದು ಅಪ್ಡೇಟನ್ನು ನೋಡಿ, ತುಂಬ ಕ್ರಿಟಿಕಲ್ ಇನ್ಫಾರ್ಮೇಷನ್ಸ್ಗಳು ನಿಮಗೆ ಸಿಗೋಕೆ ಹೋಗ್ತಾ ಇದೆ. ವೆರಿ ವೆರಿ ಕ್ರಿಟಿಕಲ್ ಇನ್ಫಾರ್ಮೇಷನ್ಸ್ಗಳಿದಾಗಿರುತ್ತೆ. Let's get into the point. So ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಆ್ಯಸ್ you can see, ಒಂದು ಓವರ್ ವ್ಯೂ ಥರ ನೋಡ್ತೀವಿ ಅಂತಂದರೆ ಲಾಸ್ಟ್ ಒಂದು ವಾರದಲ್ಲಿ ಬದಲಾವಣೆಗಳು ಏನೇನಾಗಿದೆ ಅಪ್ಪ ಬ್ರಾಡರ್ ಲೆವೆಲಲ್ಲಿ. ನಿಫ್ಟಿ ಏನು ಚೇಂಜಸ್ ಆಗಿಲ್ಲ, minus zero point zero one ಪರ್ಸೆಂಟೇಜ್ನಷ್ಟು ಬದಲಾವಣೆ ಆಗಿದೆ ಅಷ್ಟೇ. ಮಿಡ್ ಕ್ಯಾಪು ಅಷ್ಟೇ, ಝೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ನಷ್ಟು ಮಿಡ್ ಕ್ಯಾಪಲ್ಲಿ ಕುಸಿತ ಕಂಡು ಬಂದಿರತಕ್ಕಂಥದ್ದು, ವೆರಿ ನೆಗ್ಲಿಜಿಬಲ್ ಅಂತ ಹೇಳ್ಬೋದು. U S equity zero point eight three percent, ತೀರಾ ಮೇಜರ್ ಆಗಂತ ಏನಲ್ಲ. But silver is where again silver shining ಆಗ್ತಕ್ಕಂತಹ ಒಂದು ವಾರ, ಟೂ ಪಾಯಿಂಟ್ ಸಿಕ್ಸ್ ಟು ಪರ್ಸೆಂಟೇಜ್ನಷ್ಟು ಗ್ರೋತ್ ಆಗಿರುತ್ತೆ. Gold, U S equity, mid cap, Nifty ಯಾವುದೇ ರೀತಿಯಾದಂಥ ಮೇಜರ್ ಆಗಿ ಬದಲಾವಣೆಗಳು ಆಗಿಲ್ಲ. There is one more important point, sectors analysis ಅಂತ ನೋಡ್ತೀವಿ ಅಂತ ಅಂದರೆ, ಬೈ the way, regular ಅಪ್ಡೇಟ್ಸ್ಗಳನ್ನು ನಮ್ಮ ವಾಟ್ಸಪ್ ಚಾನಲ್ ಮೂಲಕ ಮಾರ್ಕೆಟ್ ಅಪ್ಡೇಟ್ಸ್ಗಳಿರ್ಬೋದು ಅಥವಾ ಏನಾದರೂ ಕ್ರಿಟಿಕಲ್ ಅಪ್ಡೇಟ್ಸ್ಗಳು ಇಮಿಡಿಯೇಟ್ಲಿ ಶೇರ್ ಮಾಡ್ಕೊಳ್ಬೇಕು ಅಂತಂದರೆ we are giving that. WhatsApp channel free ಆಗಿರುತ್ತೆ, Join ಆಗ್ಬೋದು ನೀವು. ಇನ್ ಕೇಸ್ ನೀವು Join ಆಗಿಲ್ಲ ಅಂದರೆ ಯೂಸ್ ಮಾಡಿಕೊಂಡು ಲಿಂಕ್ ಏನಿದೆ ಡಿಸ್ಕ್ರಿಪ್ಷನಲ್ಲಿ ಅದನ್ನು ಯೂಸ್ ಮಾಡಿಕೊಂಡು Join ಆಗ್ಬೋದು. ಸೆಕ್ಟರ್ಸ್ ವೈಸ್ ನಾವು ನೋಡ್ತೀವಿ ಅಂತಂದರೆ there is an important update, I T, right? Finance ಸೆಗ್ಮೆಂಟನ್ನು ಬಿಟ್ಟರೆ ಭಾರತದಲ್ಲಿ ಇವತ್ತಿನ ಕಾಲಕ್ಕೆ ಭಾರತದ ಮಾರುಕಟ್ಟೆಯಲ್ಲಿ ಮೆಜಾರಿಟಿ ಆಫ್ the ಒಂದು ಶೇರನ್ನು ಹೊಂದಿರತಕ್ಕಂತಹ, ಮಾರ್ಕೆಟ್ ಕ್ಯಾಪಲ್ಲಿ ಶೇರ್ನ ಹೊಂದಿರತಕ್ಕಂತಹ ಇಂಡಸ್ಟ್ರಿ ಬಂದು I T industry ಆಗಿರುತ್ತೆ. ತುಂಬ ಕ್ರಿಟಿಕಲ್ ರೋಲ್ನ ಪ್ಲೇ ಮಾಡುತ್ತೆ, because majority of the ಕಂಪ್ನೀಸ್ಗಳು T C S ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ಅಥವಾ ಒಂದು I T industry ಸರ್ವಿಸಸ್ಗಳೇನಿದೆಯೋ ನಮ್ಮ ಭಾರತದಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಎಂಟೈರ್ ಜಿ ಡಿ ಪಿ ಲೆವೆಲಲ್ಲೇ ಅಥವಾ ಆರ್ಥಿಕ ವ್ಯವಸ್ಥೆಯ ಲೆವೆಲಲ್ಲಿ. ಆ ಒಂದು ಪರ್ಸ್ಪೆಕ್ಟಿವ್ಲಿ ಲಾಸ್ಟ್ ಒಂದು ವಾರದಲ್ಲಿ ಮೆಜಾರಿಟಿ ಆಫ್ the ಬದಲಾವಣೆ ಇಲ್ಲಿ ಕಂಡು ಬಂದಿರತಕ್ಕಂಥದ್ದು ಮೂರು ಪರ್ಸೆಂಟೇಜ್ನಷ್ಟು ಪಾಸಿಟಿವ್ ಗ್ರೋತ್ I T ಇಂಡಸ್ಟ್ರಿಯಲ್ಲಿ ಆಗಿರುತ್ತೆ. ಸಿಂಪಲ್ ಸ್ಟ್ರೇಟ್ ಫಾರ್ವರ್ಡ್ ಆನ್ಸರ್, ತುಂಬ ಒಂದು ವಿಚಾರಗಳಿರುತ್ತೆ, ಬಟ್ ಮೇಜರ್ ಕಾರಣ ಇದರಿಂದ ಇರತಕ್ಕಂಥದ್ದು Rupee ಫಾಲ್ ಆಗ್ತಾ ಇದೆ. In the sense U S D I N R almost ninety hit ಆಗಿಬಿಟ್ಟಿದೆ ಲಾಸ್ಟ್ ವಾರದಲ್ಲಿ ನಾವು ನೋಡ್ತೀವಿ ಅಂತಂದರೆ. ಅದು again separate story itself, ಇದರಲ್ಲೇ ಕವರ್ ಮಾಡೋಕ್ಕಾಗಲ್ಲ. ಸಪೋಸ್ ನಿಮ್ಗೆ ಆಸಕ್ತಿ ಇದೆ ಅಂತಂದ್ರೆ ತಿಳಿಸಿ ಕಮೆಂಟಲ್ಲಿ, ನೋಡೋಣ, ಬರ್ತಕ್ಕಂಥ ದಿನಗಳಲ್ಲಿ ಸಪ್ರೇಟ್ ವಿಡಿಯೋನೇ ಮಾಡಲಿಕ್ಕೆ ಪ್ರಯತ್ನ ಪಡೋಣ. I T ನೀವು ಯಾವುದೇ ಒಂದು ಕಂಪ್ನಿ ತೊಗೊಳ್ತೀರಾ ಅಂತ ಅಂದರೆ majorly dependent on what? Export. So U S ಇರ್ಬೋದು, ಯು ಕೆ ಇರ್ಬೋದು, ಎಸ್ಪೆಷಲಿ you ಎಸ್ಗೆ ತುಂಬ ಒಂದು ಸಾಫ್ಟ್ವೇರ್ ಸರ್ವಿಸಸ್ಗಳನ್ನು ಇಂಡಿಯಾ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಸೊ ಅಲ್ಲಿ Rupee ಡಿಪ್ರಿಷಿಯೇಟ್ ಆಗ್ತಿದೆ ಅಂತಂದ್ರೆ ಅರ್ಥ ಏನು? ಇನ್ನೊಂದು ಕಡೆಯಿಂದ ಯು ಎಸ್ ಡಾಲರ್ ಸ್ಟ್ರೆಂತ್ ಆಗ್ತಾ ಇದೆ. ಸೊ ಯು ಎಸ್ ಡಾಲರ್ಲಿ ಇವರು ವ್ಯವಹಾರ ಮಾಡ್ತಾ ಇರೋದ್ರಿಂದ, ಈಗ ಫಾರ್ ಎಕ್ಸಾಂಪಲ್ ಒಂದು I T company ಇತ್ತು, ನಾನು ಒಂದು ತೌಸಂಡ್ ರುಪೀಸ್ನಷ್ಟು ಹೊರಗಡೆಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ಳೋಣ ರುಪೀಸ್ ವ್ಯಾಲ್ಯೂವಲ್ಲಿ, ಬಟ್ ಅದನ್ನು ನಾನು ಡಾಲರ್ಲಿ ವ್ಯವಹಾರ ಮಾಡಬೇಕು. ಡಾಲರ್ ಇವಾಗ ಜಾಸ್ತಿ ಆಗಿದೆ ಅಂತಂದರೆ ಇನ್ಕಮ್ ಏನಿದೆ, ಇವನ್ ಡಾಲರ್ ಸೇಮೇ ನಾನು ರಿಸೀವ್ ಮಾಡ್ಕೊಳ್ತೀನಿ ಅಲ್ಲಿಂದ ಅಂತಂದ್ರೂ ಕೂಡ, thousand or two thousand dollar ಸೇಮೇ receive ಮಾಡ್ಕೊಳ್ತೀನಿ ಅಂತಂದ್ರೂ ಕೂಡ Rupee ವ್ಯಾಲ್ಯೂ ಡಿಪ್ರಿಷಿಯೇಟ್ ಆಗಿರೋದ್ರಿಂದ ರುಪಿಯಲ್ಲಿ I am earning more. So ಹಾಗಾಗಿ I T ಇಂಡಸ್ಟ್ರಿಗೆ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿ ಅದು ಕನ್ವರ್ಟ್ ಆಗಿರತಕ್ಕಂಥದ್ದು. ಸಾಹೇಬರು ಟ್ರಂಪ್ ಸಾಹೇಬರು ಬಂದಾದ್ಮೇಲೆ ತುಂಬ ಒಂದು ಪ್ರಾಬ್ಲಮ್ಸ್ಗಳು I T ಇಂಡಸ್ಟ್ರಿಲಿ ಆಗ್ತಾ ಇದ್ದಂಥದ್ದು, because ತೀರಾ ವಾಲಟಿಲಿಟಿ ಕ್ರಿಯೇಟ್ ಆಗಿತ್ತು ಅಥವಾ ಒಂದು ಅನ್ಸರ್ಟನಿಟಿ ಏನಂತೀವೋ, ಅನಿಶ್ಚಿತತೆ ತುಂಬ ಕ್ರಿಯೇಟ್ ಆಗಿತ್ತು ಆ ಒಂದು ಸಂದರ್ಭದಲ್ಲಿ. ಮೋಸ್ಟ್ ಅಂಡರ್ ಪರ್ಫಾರ್ಮಿಂಗ್ ಸೆಕ್ಟರ್ ಬಂದು I T ಆಗಿತ್ತು last six months seven months ಅಂತ ನೋಡ್ತೀವಿ ಅಂತಂದ್ರೆ. ಬಟ್ ರೀಸೆಂಟ್ ರಿಕವರಿ ಏನಿದೆಯೋ, this is one of the important points ಏನಕ್ಕೆ ನಿಫ್ಟಿಯಲ್ಲಿ ಒಂದು ಪುಲ್ ಬರ್ತಾ ಇದೆ ಅಥವಾ ಒಂದು ರೈಸ್ ನಮ್ಗೆ ಕಾಣಿಸ್ತಾ ಇದೆ ಅಂತಕ್ಕಂಥ ವಿಚಾರವಾಗಿ ನಾವು ನೋಡ್ತೀವಿ ಅಂತಂದ್ರೆ, this is point one. And ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ನಿಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತೇ ಇದೆ, R B I monetary policy every quarter by quarter ಮಾಡ್ತಾ ಇರ್ತಾರೆ. ಸೊ ಇದರ ಪ್ರಕಾರ ನೋಡ್ತೀವಿ ಅಂತಂದ್ರೆ ಶುಕ್ರವಾರ ದಿನ ಪಾಯಿಂಟ್ ಟೂ ಫೈವ್ ಪರ್ಸೆಂಟೇಜ್ನಷ್ಟು ಇಂಟ್ರೆಸ್ಟ್ ರೇಟ್ಸ್ಗಳು ಕಡಿಮೆ ಆಗಿರುತ್ತೆ. ಸಿಂಪಲ್ ಸೆನ್ಸ್, ತೀರಾ ಟೆಕ್ನಿಕಲ್ ಆಗಿ ಬೇಡಪ್ಪ, ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂತಂದ್ರೆ ನಾವು ಬ್ಯಾಂಕಿಂದ ಸಾಲ ತಗೊಳ್ಳೋದಿರ್ಬೋದು, ಸಾಲ ಕೊಡೋದಿರ್ಬೋದು, ಅದರ ಫೌಂಡೇಶನ್ ಅಥವಾ ಅದಕ್ಕೊಂದು ರೆಫರೆನ್ಸ್ ವ್ಯಾಲ್ಯೂ ಅಂತ ಇರುತ್ತಲ್ವ, ಅದನ್ನ ಡಿಫೈನ್ ಮಾಡ್ತಕ್ಕಂಥದ್ದು ಆರ್ ಬಿ ಐ. ಸೊ ಇದನ್ನ ಎವ್ರಿ ಕ್ವಾರ್ಟರ್ ಅಥವಾ ಒಂದು ಸರ್ಟನ್ ಪೀರಿಯಡ್ಗೆ ಬೇಸ್ಡ್ ಆನ್ the market ಕಂಡೀಷನ್ಸ್ಗಳು, ಬರೀ stock ಮಾರ್ಕೆಟ್ ಅಷ್ಟೇ ಅಲ್ಲ, ಓವರ್ ಆಲ್ ಎಕನಾಮಿಕ್ ವ್ಯವಸ್ಥೆಗಳನ್ನು ಹಾಗೆ ಮೈಕ್ರೋ ಮ್ಯಾಕ್ರೋ ಎಕನಾಮಿಕ್ ಫ್ಯಾಕ್ಟರ್ಸ್ಗಳನ್ನ ಕನ್ಸಿಡರ್ ಮಾಡೋದ್ರ ಮೂಲಕ this is one of the tools R B I use ಮಾಡ್ತಕ್ಕಂಥದ್ದು ಮನಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ. ಸೊ ಇದು ಯೂಶುವಲಿ stock ಮಾರ್ಕೆಟ್ಗೂ ಕೂಡ ಇನ್ವರ್ಸ್ಲಿ ಪ್ರಪೋರ್ಷನೇಟ್ ಆಗಿರುತ್ತೆ. ಇದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಪಾಯಿಂಟ್ ಟೂ ಫೈವ್ ಪರ್ಸೆಂಟೇಜ್ನಷ್ಟು ರೇಟ್ ಕಟ್ ಆಗಿರುತ್ತೆ. What this means stock ಮಾರ್ಕೆಟ್ಗೆ ಸಂಬಂಧಪಟ್ಟ ಹಾಗೆ ಏನಿದ್ರ ವಿಚಾರ ಅಂತ ನೋಡ್ತೀವಿ ಅಂತಂದ್ರೆ, there is one more data point which is called inflation ಅಂತ ಹೇಳ್ತೀವಿ. ಸೊ ಈಗ ಲಾಸ್ಟ್ ವರ್ಷ ನಾವು ಒಂದು ಪರ್ಟಿಕ್ಯುಲರ್ ವಸ್ತುನ ಸಮ್ ಅಮೌಂಟ್ ಕೊಟ್ಟು ತಗೊಳ್ತಾ ಇದ್ವಿ. ಈ ವರ್ಷ ಅದೇ ವಸ್ತುವನ್ನ ಅದೇ ಅಮೌಂಟನ್ನು ಕೊಟ್ಟು ನಾವು ತಗೊಳಕ್ಕಾಗಲ್ಲ. ವರ್ಷದಿಂದ ವರ್ಷಕ್ಕೆ ಸರ್ವಿಸ್ ಆ್ಯಂಡ್ ಪ್ರಾಡಕ್ಟ್ಸ್ಗಳ ಕಾಸ್ಟ್ ಏನಿದೆಯೋ ಅಪ್ ಆಗ್ತಾ ಇರುತ್ತೆ ಅಥವಾ ರೈಸ್ ಆಗ್ತಾ ಇರುತ್ತೆ. This is called as inflation. ಇದ್ರ ಹಿಂದೆ ತುಂಬಾ ಕಾರಣಗಳಿರುತ್ತೆ. ಸೊ ಡಿಮ್ಯಾಂಡ್ ಜಾಸ್ತಿ ಆದಾಗೂ ಕೂಡ ರೇಟ್ಗಳು ಜಾಸ್ತಿ ಆಗುತ್ತೆ, ಇಲ್ಲ ಸಪ್ಲೈನೇ ಸಿಗ್ತಿಲ್ಲ ಅಂತಂದಾಗೂ ಕೂಡ ರೇಟ್ ಜಾಸ್ತಿ ಆಗುತ್ತೆ. ಮಲ್ಟಿಪಲ್ ರೀಸನ್ಸ್ಗಳಿರುತ್ತೆ. ಬಟ್ ಆನ್ ಅ ಬ್ರಾಡರ್ ನೋಟಲ್ಲಿ ನೋಡ್ತೀವಿ ಅಂತಂದ್ರೆ ಯಾವುದೇ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಬಿಸ್ನೆಸ್ ಕಾರ್ಪೊರೇಟ್ಸ್ಗಳು ಒಂದಿರುತ್ತೆ, ಆ ಕಾರ್ಪೊರೇಟ್ಸ್ಗಳಿಂದ ವಸ್ತು ಹಾಗೆ ಸರ್ವಿಸಸ್ಗಳನ್ನ ಪರ್ಚೇಸ್ ಮಾಡ್ತಕ್ಕಂಥ ಕನ್ಸ್ಯೂಮರ್ಸ್ಗಳು ನಾವಿರ್ತೀವಿ, and in between R B I ಇರುತ್ತೆ ಈ ಹಣದ ವಿಚಾರಗಳನ್ನ ನೋಡ್ಕೊಳ್ಳಿಕ್ಕೆ. ಸೊ ಓವರ್ ಆಲ್ ಆಗಿ ನೋಡ್ತೀವಿ ಅಂತಂದ್ರೆ ಒಂದು ಸಿಸ್ಟಮ್ ಏನಿದೆಯೋ ಬ್ಯಾಲೆನ್ಸ್ಡ್ ಸ್ಟೇಟಲ್ಲಿ ರನ್ ಆಗ್ತಾ ಇರಬೇಕು. ಇನ್ಫ್ಲೇಷನ್ ಅಂತಕ್ಕಂಥದ್ದು ತೀರಾ ಜಾಸ್ತಿನೂ ಆಗಬಾರ್ದು. ಈಗ ನಾನು ಲಾಸ್ಟ್ ನೂರು ರೂಪಾಯಿ ಕೊಟ್ಟು ಒಂದು ವಸ್ತು ತಗೋತಾ ಇದ್ದೆ, ಈ ವರ್ಷಕ್ಕೆ ಸಡನ್ಲಿ ತೌಸಂಡ್ ರುಪೀಸ್ ಆಗೋಯ್ತು ಅದು, ಆ ರೀತಿಯಾಗಿನೂ ಆಗಬಾರ್ದು. ಸೊ ಇದನ್ನ ಕಂಟ್ರೋಲ್ಡ್ ಇರಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು R B I one of the tool ಆಗಿ ಇಂಟ್ರೆಸ್ಟ್ ರೇಟನ್ನು ಯೂಸ್ ಮಾಡುತ್ತೆ. ಸೊ ಯೂಶ್ವಲಿ ಏನರ್ಥ, ಈಗ ನೋಡಿ ಫಾರ್ ಎಕ್ಸಾಂಪಲ್ ಅಕ್ಟೋಬರಲ್ಲಿ six point two one percentage ಇದ್ದಂತಹ ಇನ್ಫ್ಲೇಷನ್ ಏನಿದೆಯೋ ಕರ್ಸರ್ನ ಫಾಲೋ ಮಾಡಿ, ಇವಾಗ literally dead point point two five ಪರ್ಸೆಂಟೇಜ್ನಷ್ಟು. In the sense consumption ಜಾಸ್ತಿ ಆಗ್ತಿಲ್ಲ, ಟರ್ನ್ ಓವರ್ ಅಥವಾ ಒಂದು ಹೀಟ್ ಏನಿದೆಯೋ ಎಕನಾಮಿಕ್ ಹೀಟ್ ಇಲ್ಲ, ಈವನ್ ಪ್ರಾಡಕ್ಟ್ಸ್ಗಳಿದ್ರು ಕೂಡ ಜನಗಳು ಪರ್ಚೇಸ್ ಮಾಡೋಕೆ ರೆಡಿ ಇಲ್ಲ. ಈ ರೀತಿಯಾದಂಥ ಒಂದು ವಿಚಾರ ಅಂತ ಬಂದಾಗ ಯೂಶ್ವಲಿ ಏನು ಮಾಡುತ್ತೆ, ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಡ್ರಾಪ್ ಮಾಡ್ತಾ ಹೋಗುತ್ತೆ R B I. Reason is very simple. ಈಗ ನೀವು ಮನೆ ತಗೊಳ್ತಾ ಇದ್ದೀರಾ, ಹತ್ತತ್ತು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಇದೆ ಅಂತಂದರೆ ಆಬ್ವಿಯಸ್ಲಿ ಆ ಒಂದು ಸಿಚುವೇಶನ್ ನೀವು ಥಿಂಕ್ ಮಾಡ್ತೀರಾ ಆ್ಯಂಡ್ ನಿಮ್ಗೆ ಇನ್ಕಮು ಅದೇ ರೀತಿ ಗ್ರೋತ್ ಆಗ್ತಾ ಇದ್ರೆ ಫೈನ್. ಬಟ್ ಇನ್ಕಮು ಗ್ರೋತ್ ಆಗ್ತಿಲ್ಲ, ಈ ಕಡೆಗೆ ವಸ್ತುಗಳ ಬೆಲೆಗಳು ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥ ಸಂದರ್ಭದಲ್ಲಿ ಯೂಶ್ವಲಿ ನೀವು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಾ ಬೈ ಮಾಡಲಿಕ್ಕೆ. ಆ ಒಂದು ಸಂದರ್ಭದಲ್ಲಿ ಏನು ಮಾಡುತ್ತೆ R B I, interest ರೇಟ್ಸ್ಗಳನ್ನ ಕಡಿಮೆ ಮಾಡ್ಕೊಂಡು ಹೋಗ್ತಾ ಹೋಗುತ್ತೆ. ಇದರರ್ಥ ನಾವೀಗ ಬಾರೋ ಮಾಡಬೇಕು, ದುಡ್ಡನ್ನು ತಗೊಳ್ಬೇಕು ಬ್ಯಾಂಕಿಂದ ಅಂತಂದರೆ ಇಂಟ್ರೆಸ್ಟ್ ರೇಟ್ಸ್ಗಳು ಯಾವಾಗ ಕಡಿಮೆ ಇರುತ್ತೋ ಜಾಸ್ತಿ ಜನಗಳ ಕನ್ಸಂಪ್ಷನ್ ಬರ್ತಕ್ಕಂತಹ ಪೊಟೆನ್ಷಿಯಲ್ ಇರುತ್ತೆ. ಬರೀ ಜನಗಳಷ್ಟೇ ಅಲ್ಲ, ಕಂಪನಿಗಳ ಲೆವೆಲಲ್ಲೂ ಇರ್ಬೋದು. ಸಾಲವನ್ನು ತಗೊಂಡು ಬಿಸ್ನೆಸ್ ರನ್ ಮಾಡೋರು ಜಾಸ್ತಿ ಆಗ್ತಾರೆ, ಅಥವಾ ಸಾಲವನ್ನು ತಗೊಂಡು ವಸ್ತುಗಳನ್ನು ಪರ್ಚೇಸ್ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ಐಡಿಯಲಿ ಜಾಸ್ತಿ ಆಗಬೇಕು in most of the cases. ಅದೇ ರೀತಿಯೇ ಮೇಂಟೈನ್ಡ್ ಆಗಿ ಕಂಟ್ರೋಲ್ಡ್ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ರೇಟ್ಸ್ ಹಾಗೆ ಇನ್ಫ್ಲೇಷನ್ ರೇಟ್ ಏನಿದೆಯೋ ಒಂದಕ್ಕೊಂದಕ್ಕೆ ಸಂಬಂಧ ಇಟ್ಕೊಂಡು ಮೂವ್ ಆಗ್ತಾ ಇರುತ್ತೆ. ಯೂಶುವಲಿ ಯಾವಾಗ ಇನ್ಫ್ಲೇಷನ್ ಈ ರೀತಿಯಾಗಿ ಬೀಳುತ್ತೋ, ಹೀಟಪ್ ಎಲ್ಲ ಮಾರ್ಕೆಟಲ್ಲಿ ಅಂತಕ್ಕಂತಹ ಸಂದರ್ಭದಲ್ಲಿ ನಾರ್ಮಲಿ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗುತ್ತೆ. ಜನಗಳು ಈ ಒಂದು ಪರಿಸ್ಥಿತಿನ ಉಪಯೋಗಿಸ್ಕೊಳ್ತಾ ಇನ್ ಕೇಸ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ ಅಂತಂದ್ರೆ it's all a probability, right? ಇದು ಮೂರು ತಿಂಗಳಲ್ಲೂ ಆಗ್ಬೋದು, ಆರು ತಿಂಗಳಲ್ಲೂ ಆಗ್ಬೋದು, ಒಂದು ವರ್ಷದಲ್ಲೂ ಆಗ್ಬೋದು. ಬಟ್ ಐಡಿಯಲಿ ಆಗುತ್ತೆ, ಒಂದು ಆರು ತಿಂಗಳು ಒಂದು ವರ್ಷ ಈ ರೀತಿ ಅಂತ ಒಂದು ಸಮಯವನ್ನು ತಗೊಳುತ್ತೆ. ಯಾವಾಗ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೋ, ಜನಗಳು ಜಾಸ್ತಿ ಪ್ರೊಡಕ್ಟ್ಸ್ ಆ್ಯಂಡ್ ಸರ್ವಿಸಸ್ಗಳನ್ನ ಪರ್ಚೇಸ್ ಮಾಡ್ತಾರೋ, ಯಾರಿಗೆ ಬೆನಿಫಿಟ್ ಆಗುತ್ತೆ? ಕಾರ್ಪೊರೇಟ್ಸ್ಗಳಿಗೆ, ನಥಿಂಗ್ ಬಟ್ ಬಿಸ್ನೆಸಸ್ಗಳಿಗೆ. ಬಿಸ್ನೆಸಸ್ಗಳಿಗೆ ಬೆನಿಫಿಟ್ ಆಗುತ್ತೆ ಅಂತಂದ್ರೆ ಅದರ ಬೆನಿಫಿಟ್ ಯಾರಿಗಾಗುತ್ತೆ? stock ಮಾರ್ಕೆಟ್ಗೆ ಆಗುತ್ತೆ. Because all they are listed in stock market. Stock market ಇರ್ತಕ್ಕಂಥ ಶೇರ್ನ ಬೆಲೆಗಳು ಇನ್ಕ್ರೀಸ್ ಆಗುತ್ತೆ. So this is all all ಒಂದಕ್ಕೊಂದಕ್ಕೆ link ಇರುತ್ತೆ ಅಂತ ಹೇಳ್ಬೋದು. That is exactly what the point is. R B I interest ರೇಟ್ನ drop ಮಾಡ್ಕೊಂಡು ಹೋಗ್ತಾ ಇದೆ. And if you look at it, ನೀವು ಇದನ್ನು ಗಮನಿಸ್ತೀರಾ ಅಂತಂದ್ರೆ ಐದು ವರ್ಷದ ಒಂದು ಡೇಟಾವನ್ನು ನೋಡ್ತೀವಿ ಅಂತಂದ್ರೆ two thousand twenty two twenty ಸಮಯದಲ್ಲೆಲ್ಲ ನಾಲ್ಕು ಪರ್ಸೆಂಟೇಜ್ ಇದ್ದಂತಹ ಒಂದು ನಂಬರ್ ಇದು. ಅಂದ್ರೆ ಜಾಸ್ತಿ ಜನಗಳು ಕನ್ಸಂಪ್ಷನ್ನ ಮಾಡಲಿ ಅಂತಕ್ಕಂಥ ಉದ್ದೇಶ ಇದ್ದಂಥದ್ದು. ಬಟ್ ತೀರಾ ಓವರ್ ಹೀಟು ಆಗಬಾರ್ದು, ಸಡನ್ ಆಗೂ ಕೂಡ ಪ್ರೈಸಸ್ಗಳೆಲ್ಲ ಇನ್ಕ್ರೀಸ್ ಆಗಬಾರ್ದು. ಯಾವಾಗ ಆ ರೀತಿಯಾದಂಥ ಒಂದು ಸಿಚುವೇಶನ್ಸ್ಗಳು, ಇನ್ಫ್ಲೇಷನ್ ತೀರಾ ಕೈ ಮೀರಿ ಹೋಗ್ತಾ ಇದೆ ಅಂತಕ್ಕಂಥ ಸಂದರ್ಭದಲ್ಲಿ ಇಂಟ್ರೆಸ್ಟ್ ರೇಟ್ನ ಇಲ್ಲಿ ನೋಡಿ ಗಮನಿಸ್ತಾ ಇರ್ಬೋದು ನೀವು, ಸ್ಲೋ ಆಗಿ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ. This is exactly the expansion period. ಈ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ಸ್ಗಳಲ್ಲಿ ಎಲ್ಲ ಟೈಮಲ್ಲೂ ಆಗುತ್ತೆ ಅಂತಲ್ಲ, ಬಟ್ ಮೋಸ್ಟ್ ಆಫ್ the ಕೇಸಸ್ಗಳಲ್ಲಿ market usually better perform ಆಗುತ್ತೆ. ಯಾಕೆ? ಜನಗಳು ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಇದೆ, ಬಿಸ್ನೆಸ್ಗಳಿಗೆ ಪ್ರಾಫಿಟ್ ಆಗ್ತಾ ಇದೆ, ಬಿಸ್ನೆಸ್ಗಳು nothing but stock market. So ಹಾಗಾಗಿ stock ಮಾರ್ಕೆಟಲ್ಲೂ ಕೂಡ ಒಂದು ಎಕ್ಸ್ಪ್ಯಾನ್ಷನ್ ಕಾಣುತ್ತೆ. ಬಟ್ ಇಲ್ಲಿಂದ ನೀವು ಗಮನಿಸ್ತಾ ಇರ್ಬೋದು two thousand twenty three twenty four ಒಳ್ಳೆಯ ಗ್ರೋತ್ ಮಾರ್ಕೆಟಲ್ಲಿ ಆಯಿತು. ಲಿಟ್ರಲಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಒಂದು ಗ್ರೋತ್ ಇಂಡೆಕ್ಸ್ಗಳ ಲೆವೆಲಲ್ಲಿ ಆಗಿರ್ತಕ್ಕಂಥದ್ದು. But over a period of time ಒಂದು ಸ್ಟ್ಯಾಗ್ನೆನ್ಸಿ ಕ್ರಿಯೇಟ್ ಆಯಿತು ಮಾರ್ಕೆಟಲ್ಲಿ. ಅದಾದ ಮೇಲೆ ಕನ್ಸಂಪ್ಷನ್ ಯಾವಾಗ ಡ್ರಾಪ್ ಆಗಿ ಸ್ಟಾರ್ಟ್ ಆಯಿತು, ಇನ್ಫ್ಲೇಷನ್ ಬೀಳೋಕೆ ಸ್ಟಾರ್ಟ್ ಆಯಿತು, ಅಲ್ಲಿಂದ ಇಂಟ್ರೆಸ್ಟ್ ರೇಟ್ಸ್ಗಳು ಕೂಡ ಡ್ರಾಪ್ ಮಾಡ್ಕೊಂಡು ಬರ್ತಾ ಇದ್ದಾರೆ. This is nothing but ಒಂಥರ ಆಫರ್ಗಳು, ಡಿಸ್ಕೌಂಟ್ಗಳು ಕೊಟ್ಟ ಹಾಗೆ ಆ ರೀತಿಯಾದಂಥ ಒಂದು ವಿಚಾರ ಸದ್ಯಕ್ಕೆ ನಡೀತಾ ಇರ್ತಕ್ಕಂಥದ್ದು. There is still room. The point is ಇನ್ನೂ ಕೂಡ ಇಂಟ್ರೆಸ್ಟ್ ರೇಟ್ಸ್ಗಳೇನಿದೆಯೋ ಇದು ಫರ್ದರ್ ಡೌನ್ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ ಅಂತಕ್ಕಂಥ ಪಾಸಿಬಿಲಿಟಿ ಇದೆ. ಆಸ್ ಲಾಂಗ್ ಆಸ್ ಇನ್ಫ್ಲೇಷನ್ ಅಥವಾ ಒಂದು ಕನ್ಸಂಪ್ಷನಲ್ಲಿ ಬೂಸ್ಟ್ ಬರಲ್ವೋ ಅಲ್ಲಿವರೆಗೂ ಈ ಒಂದು ಪರ್ಟಿಕ್ಯುಲರ್ ಟೂಲನ್ನು, ಇದು ಒಂದೇ ಅಂತಲ್ಲ, ಮಲ್ಟಿಪಲ್ ಟೂಲ್ಸ್ಗಳಿರುತ್ತೆ, ಇದನ್ನ ಒನ್ ಆಫ್ the tools ಆಗಿ ಯೂಸ್ ಮಾಡುತ್ತೆ ಆರ್ ಬಿ ಐ. ಈ ಒಂದು ವಿಚಾರವಾಗಿ ಇನ್ನೂ ಫರ್ದರ್ ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ. ಇದಕ್ಕೆ ನೆಕ್ಸ್ಟ್ ಮಾತಾಡ್ತಕ್ಕಂಥ ವಿಷಯಕ್ಕೆ ಲಿಂಕ್ ಇರುತ್ತೆ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ನೆಕ್ಸ್ಟ್ ಬಂದು ವ್ಯಾಲ್ಯೂಯೇಷನ್ಸ್ಗಳನ್ನ ನಾವು ನೋಡ್ತೀವಿ ಅಂತಂದರೆ P E ratio at the moment ನಾವು ಗಮನಿಸ್ತೀವಿ ಅಂತಂದರೆ twenty two point two ಇಂಡೆಕ್ಸ್ ಬಂದು twenty two point eight. Average ಏನು ನೋಡ್ತೀವೋ ಲಾಸ್ಟ್ ಮೂರು ವರ್ಷದ ಆವ್ರೇಜ್ಗಿಂತ ಸ್ವಲ್ಪ ಜಾಸ್ತಿ ಇರತಕ್ಕಂಥದ್ದು ಫೇರ್ ವ್ಯಾಲ್ಯೂಯೇಷನ್ಸ್ಗಳಿದೆ. Comparing to what? Comparing to ಈಗ ನೋಡಿ, ಈ ಒಂದು ಪರ್ಟಿಕ್ಯುಲರ್ ಸಮಯದಲ್ಲಿ ಲಾಸ್ಟ್ ಇಯರ್ ಸೆಪ್ಟೆಂಬರ್ ಈ ಒಂದು ಸಂದರ್ಭದಲ್ಲಿ ತೀರಾ ವ್ಯಾಲ್ಯೂಯೇಷನ್ಸ್ಗಳು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಈ ರೀತಿಯಾಗೆಲ್ಲ ಹೊರಟೋಗಿತ್ತು. As long as it sustains twenty three twenty four ಹತ್ತತ್ರ ಸಸ್ಟೈನ್ ಆಗುತ್ತೆ ಅಂತಂದರೆ ಫೇರ್ ವ್ಯಾಲ್ಯೂಯೇಷನ್ಸ್ಗಳಿರುತ್ತೆ. ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಸಮಂಜಸವಾಗಿದೆ ಅಂತಕ್ಕಂಥ ಒಂದು ಮಾಹಿತಿ ಇದಾಗಿರುತ್ತೆ. ಪಿ ರೇಷೋ ಬಗ್ಗೆ ಮತ್ತೆ ನಾನು ರಿಪೀಟ್ ಮಾಡಲ್ಲ. It is a simple and straight forward thing. ಆವ್ರೇಜ್ಗೆ compare ಮಾಡಿ ನೋಡಿದಾಗ ಆವ್ರೇಜ್ಗಿಂತ ಕೆಳಗಡೆಗೆ ನಡೀತಾ ಇದೆ ಪಿ ಇ ಅಂತ ಅಂದರೆ ಬೆಟರ್ ವ್ಯಾಲ್ಯೂಯೇಷನ್ಸ್ ಅಲ್ಲಿದೆ ಅಂತ ಅರ್ಥ. ಆವ್ರೇಜ್ಗಿಂತ ಜಾಸ್ತಿ ನಡೀತಾ ಇದೆ ಅಂತಂದರೆ ತೀರಾ ವ್ಯಾಲ್ಯೂಯೇಷನ್ಸ್ಗಳು ಜಾಸ್ತಿ ಕೊಡ್ತಾ ಇದೀವಿ ನಾವು ಬೆಲೆ ಆ ಒಂದು ಪರ್ಟಿಕ್ಯುಲರ್ ಇನ್ಸ್ಟ್ರೂಮೆಂಟ್ಗೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಮಲ್ಟಿಪಲ್ ವೇದಲ್ಲಿ ಅನಲೈಸ್ ಮಾಡ್ಬೋದು ಇದನ್ನ, but this is one of the simplest ways. So ವ್ಯಾಲ್ಯೂಯೇಷನ್ಸ್ಗಳು ಅರ್ನಿಂಗ್ಗಳಿಗೆ compare ಮಾಡಿದ್ರೆ ಫೇರ್ ಆಗೇನೆ ಇರುತ್ತೆ ನಿಫ್ಟಿಯಲ್ಲಿ ನಾವು ನೋಡ್ತೀವಿ ಅಂತಂದರೆ. ಆ್ಯಂಡ್ ನೆಕ್ಸ್ಟ್ ಬರ್ತಕ್ಕಂಥದ್ದು F I I D I data ನಾವು ನೋಡ್ತೀವಿ ಅಂತಂದರೆ ಫಾರಿನ್ ಇನ್ವೆಸ್ಟರ್ಸ್ಗಳ ಡೇಟಾ. ಲಾಸ್ಟ್ ಓವರ್ ಆಲ್ ಒಂದು ತಿಂಗಳ ಡೇಟಾ ಈ ಒಂದು ಪರ್ಟಿಕ್ಯುಲರ್ ಡಿಸೆಂಬರಲ್ಲೇ ನಾವು ನೋಡ್ತೀವಿ ಅಂತ ಅಂದರೆ ಲಿಟ್ರಲಿ ಕಂಟಿನ್ಯೂಸ್ ಸೆಲ್ಲಿಂಗ್ ಏನಿದೆಯೋ ಎಫ್ ಐ ಎಸ್ ಕಡೆಯಿಂದ ನಡೀತಾ ಇರ್ತಕ್ಕಂಥ ಗಮನಿಸ್ಬೋದು. ಹತ್ತು ಸಾವಿರ ಕೋಟಿಯಷ್ಟು ಈ ಈ ತಿಂಗಳೇ ಸೆಲ್ ಮಾಡಿರ್ತಕ್ಕಂಥದ್ದು ಅವರು. ಲಾಸ್ಟ್ ಮಂತು ನಿಯರ್ಲಿ ಹದಿನೇಳು ಸಾವಿರ ಕೋಟಿಯಷ್ಟು ಸೆಲ್ ಮಾಡಿರ್ತಾರೆ. ಸೊ ತಪ್ಪು ಅಂತಲ್ಲ, ಅವಕಾಶಗಳೇನಿದೆಯೋ ಅಲ್ಲಿ ಮೂವ್ ಆಗ್ತಾ ಇರ್ತಾರೆ. That really ಅದರಿಂದ ಅದರಿಂದಾನೇ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅಲ್ಲ, ಬಟ್ ಅರೌಂಡ್ ನೈನ್ಟೀನ್ ತೌಸಂಡ್ ಕ್ರೋರ್ಸ್ನಷ್ಟು ಡಿ ಐ ಎಸ್ಗಳ ಬೈಯಿಂಗು ಕೂಡ ಬಂದಿರುತ್ತೆ. ಅಂದರೆ ನಮ್ಮ ಮಾರ್ಕೆಟಲ್ಲಿ ಜಾಸ್ತಿ ರಿಟೇಲರ್ಸ್ಗಳ ಪಾರ್ಟಿಸಿಪೇಷನ್ ಇರ್ಬೋದು, ವಿತಿನ್ the ಇನ್ಸ್ಟಿಟ್ಯೂಷನ್ಸ್ಗಳೇನಿರ್ತವೆ ಭಾರತದಲ್ಲಿ ಇರ್ತಕ್ಕಂಥವ್ರು ಅವರ ಪಾರ್ಟಿಸಿಪೇಷನ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಎಫ್ ಐ ಎಸ್ಗಳ ಸೆಲ್ಲಿಂಗ್ ತೀರಾ ಮೇಜರ್ ಕನ್ಸರ್ನ್ ಅಲ್ಲ, ಬಟ್ ಇವರು ಕೂಡ ಕೈಗೂಡಿಸಿದ್ರೆ ನಮ್ಮ ಜೊತೆ ಎಸ್ ಇಲ್ಲಿ ಇನ್ವೆಸ್ಟ್ ಮಾಡ್ಬೋದಪ್ಪ ಅಂತ ಅವರು ಕೂಡ ಹಣನ ಇನ್ವೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ರಿಪಲ್ ಎಫೆಕ್ಟ್ ಏನಿದೆಯೋ ಅಂದರೆ ಮಾರ್ಕೆಟಲ್ಲಿ ಒಂದು ಪಾಸಿಟಿವ್ ಮೂವ್ ಏನಿದೆಯೋ ಅದು ನಮಗೆ ಇನ್ನೂ ಅಡಿಷನಲ್ ಆಗಿ ಕಾಣಕ್ಕೆ ಸಿಗ್ತಕ್ಕಂಥ ಪೊಟೆನ್ಷಿಯಲ್ ಇರುತ್ತೆ. Because you can see here ಮೇದಲ್ಲಿ ಅವ್ರು ಎಂಟ್ರಿ ಆದರೂ ಮಾರ್ಕೆಟಲ್ಲಿ ಒಳ್ಳೆ ಗ್ರೋತ್ ಆಯಿತು, ಅರೌಂಡ್ ಹನ್ನೊಂದು ಸಾವಿರ ಕೋಟಿಯಷ್ಟು ಇನ್ವೆಸ್ಟ್ ಮಾಡಿದ್ರು. Along with D I I ಯಾವಾಗ ಇವರು ಕೂಡ ಇನ್ವೆಸ್ಟ್ ಮಾಡ್ತಾರೋ ಒಂದು ರ್ಯಾಪಿಡ್ ಮೂವ್ಮೆಂಟ್ ಮಾರ್ಕೆಟಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. But as long as there is a good buying ನಮ್ಮ ಕಡೆಯಿಂದ ಇನ್ಸ್ಟಿಟ್ಯೂಷನ್ಸ್ಗಳು ಯಾವಾಗ ಎಲ್ಲಿವರೆಗೂ ಬೈಯಲ್ಲಿ ಇರ್ತಾರೋ, ನೆಟ್ ಪಾಸಿಟಿವ್ ಇರ್ತಾರೋ, there is still a potential ಮಾರ್ಕೆಟ್ಗೆ ಅಂತ ನೋಡ್ತೀವಿ ಅಂತಂದರೆ this is from F I D I perspective. And next ಗಮನಿಸ್ತೀವಿ ಅಂತಂದರೆ ಟೆಕ್ನಿಕಲ್ ಅನಾಲಿಸಿಸ್. ಅಗೇನ್ ನಾನು ತುಂಬ ಕಾಂಪ್ಲೆಕ್ಸ್ ಆಗಿ ಹೇಳೋಕೆ ಹೋಗಲ್ಲ, ಸಿಂಪಲ್ ಸಿಂಪಲ್ ಲ್ಯಾಂಗ್ವೇಜಲ್ಲೇ ಮಾತಾಡೋಣ overall, because it is very simple and straight forward. Last ವೀಡಿಯೋಸ್ಗಳಲ್ಲೂ ಕೂಡ ನಾವು ಮಾತಾಡ್ಕೊಂಡು ಬಂದಿರ್ತೀವಿ, ಲಾಸ್ಟ್ ವೀಡಿಯೋಸ್ಗಳನ್ನ ನೋಡಿರ್ತಕ್ಕಂಥವ್ರಿಗೆ ಗೊತ್ತಿರ್ಬೋದು. Market is in up trend ಅಥವಾ ಮಾರ್ಕೆಟ್ ಕನ್ಸಿಸ್ಟೆಂಟ್ ಆಗಿ ಮೇಲ್ಗಡೆಗೆ ಮೂವ್ ಆಗ್ತಿದೆ ಬೆಲೆ wise. It is very very simple because ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಮಾರ್ಕೆಟ್ ಇಲ್ಲಿಂದ ಇಲ್ಲಿಗೆ ಬಿತ್ತಾ, ರೈಟ್, ಅದಾದಮೇಲೆ ಇಲ್ಲಿಂದ ಬೈಯಿಂಗ್ ಬಂದಿದೆ. ಈ ಒಂದು ಪ್ಯಾಟರ್ನ್ ಏನಿದೆಯೋ ಲಾಸ್ಟ್ ಸೆಲ್ಲರ್ಸ್ಗಳು ಕರ್ಸರ್ನ ಫಾಲೋ ಮಾಡಿ ಇಲ್ಲಿಂದ ಬಂದಿರತಕ್ಕಂಥ ಸೆಲ್ಲಿಂಗ್ ಏನಿದೆಯೋ ಲಾಸ್ಟ್ ಲೋಗೆ ಹೋಗದೇನೆ ಕರ್ಸರ್ನ ಫಾಲೋ ಮಾಡಿ ಲಾಸ್ಟ್ ಲೋಗೆ ಹೋಗದೇನೆ ಬೈಯರ್ಸ್ಗಳು ಇಲ್ಲಿಂದ ಎಂಟ್ರಿ ಆದರು, which means what, ಸೆಲ್ಲರ್ಸ್ಗಳಿಗೆ ಸ್ಟ್ರೆಂತ್ ಇಲ್ಲ ಕಂಪೇರಿಂಗ್ ಟು ಬೈಯರ್ಸ್. ಅಗೇನ್ ಅದೇ ಪ್ಯಾಟರ್ನ್ ಮತ್ತೆ ರಿಪೀಟ್ ಆಗಿದೆ, ಸೆಲ್ಲರ್ಸ್ಗಳು ಎಂಟ್ರಿ ಆದರು, ಲಾಸ್ಟ್ ಲೋನ ಬೀಟ್ ಮಾಡಲಿಲ್ಲ, ಮತ್ತೆ ಮಾರ್ಕೆಟ್ ಮೇಲೆ ಹೋಯಿತು, ಮತ್ತೆ ಮಾರ್ಕೆಟ್ ಕೆಳಗಡೆ ಬಂತು. So straight forty five degree ಲೈನಲ್ಲಂತೂ ಮೇಲೆ ಹೋಗಲ್ಲ ಮಾರ್ಕೆಟ್, ಯಾವುದೇ ಒಂದು ಪರ್ಟಿಕ್ಯುಲರ್ ಮಾರ್ಕೆಟ್ಸ್ಗಳು ಕೂಡ ಹೋಗಲ್ಲ. ಬಟ್ ಈ ಪ್ಯಾಟರ್ನ್ ಏನಿದೆಯೋ ಇದನ್ನ higher high higher low pattern ಅಂತ ಹೇಳ್ತಾರೆ. ಟೆಕ್ನಿಕಲಿ ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತಾ ಇರೋದು. ಬಟ್ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಸೆಲ್ಲರ್ಸ್ಗಳು ವೀಕ್ ಇದ್ದಾರೆ ಬೈಯರ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ. ಸೊ ಅದೇ ತರಾನೇ ನೋಡ್ತಾ ಇರ್ಬೋದು ನೀವು. ಮತ್ತೆ ಲಾಸ್ಟ್ ಸೆಲ್ಲಿಂಗ್ ಅಟೆಂಪ್ಟ್ ಆಯಿತು, ಬೈಯರ್ಸ್ಗಳು ಎಂಟ್ರಿ ಆದರು, ಸೆಲ್ಲಿಂಗ್ ಅಟೆಂಪ್ಟ್ ಆಯಿತು, ಮತ್ತೆ ಬೈಯಿಂಗ್ ಏನಿದೆಯೋ ಬರ್ತಾ ಇದೆ. ಆಲ್ಮೋಸ್ಟ್ ಆಲ್ ಟೈಮ್ ಹೈ ಎಲ್ಲಿದೆ ನಮ್ಮದು? Twenty six thousand two twenty five ಹತ್ರ ಇರ್ತಕ್ಕಂಥದ್ದು. As of now market again approaching all time high, which means consistent buying ಏನಿದೆ ಮಾರ್ಕೆಟ್ಗೆ ಬರ್ತಾ ಇದೆ. ಈ ಪಾಯಿಂಟ್ ನಮಗೆ ಗೊತ್ತಿರಬೇಕು. ಇದು ನಿಫ್ಟಿಯನ್ನು ನಾವು ನೋಡ್ತಾ ಇರ್ತಕ್ಕಂಥದ್ದು. ಇನ್ನ ನೆಕ್ಸ್ಟ್ ಗಮನಿಸ್ತೀವಿ ಅಂತಂದ್ರೆ main point U S D I N R ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಹೇಳಿದ್ದೀನಿ ನಾನು. ಕನ್ಸಿಸ್ಟೆಂಟ್ ಆಗಿ ಮೇಲ್ಗಡೆಗೆ ಮೂವ್ ಆಗ್ತಾ ಇದೆ. ಆಲ್ಮೋಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಯಿಂದನೇ ಏಯ್ಟಿ ಫೋರ್ ಇದ್ದಂತಹ number ninety. So market move ಆಗಿದೆ ಅಲ್ಲೋ ಗೊತ್ತಿಲ್ಲ, U S D I N R ಮೇಲ್ಗಡೆಗೆ ಹೋಗ್ತಿದೆ. ಅಂದರೆ ಇಂಡಿಯನ್ Rupee ಫಾಲ್ ಆಗ್ತಿದೆ U S D I N R compare ಮಾಡಿದ್ರೆ, which is concerning most of the ಕೇಸಸ್ಗಳಲ್ಲಿ. But anyway, ಇದಕ್ಕೆ ಇದರದೇ ಆದಂಥ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜಸ್ಗಳಿರುತ್ತೆ. We will try to make separate ವಿಡಿಯೋನ ಅದಕ್ಕೆ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಬಟ್ ಓವರಾಲ್ ಆಗಿ ನಾವು ನೋಡ್ತೀವಿ ಅಂತಂದರೆ ಇಂಡಿಯನ್ ಮಾರ್ಕೆಟ್ ಇವತ್ತಿನ ಕಾಲಕ್ಕೆ ಅಟ್ರಾಕ್ಟಿವ್ ಆಗಿನೇ ಕಾಣಿಸ್ತಾ ಇದೆ ಇನ್ ಆಲ್ ಪರ್ಸ್ಪೆಕ್ಟಿವ್. ವೆಲ್, ಇವಾಗ ಕನ್ಕ್ಲೂಷನ್ ಸಮಯ. Basically see the thing is, ಎಲ್ಲವನ್ನು ನಾವು ಒಂದು ಕನೆಕ್ಟಿಂಗ್ ಡಾಟ್ ಥರ ನೋಡ್ತೀವಿ ಅಂತಂದರೆ ಒಂದಕ್ಕೊಂದಕ್ಕೆ ನೋಡಿಕೊಂಡು ಒಂದು ಕಡೆಯಿಂದ R B I and central governments ಕೂಡ ಅಷ್ಟೇ ಕನ್ಸಂಪ್ಷನನ್ನು ಜಾಸ್ತಿ ಮಾಡಬೇಕು ಭಾರತದಲ್ಲಿ ಅಂತಕ್ಕಂಥ ಒಂದು ಪ್ರಯತ್ನವನ್ನು ಸತತವಾಗಿ ಮಾಡ್ತಿದ್ದಾರೆ. ಸುಮಾರು ರೀತಿಯಾದಂಥ ಒಂದು ಅಡ್ವಾಂಟೇಜಸ್ಗಳು ಕೊಟ್ಟಿದ್ದಾರೆ. ಜಿ ಎಸ್ ಟಿ ಇರ್ಬೋದು ರೀಸೆಂಟಾಗಿ ಆಗಿರ್ತಕ್ಕಂಥದ್ದು, ಹಾಗೆ ಕನ್ಸಿಸ್ಟೆಂಟ್ ರೇಟ್ ಕಟ್ಸ್ಗಳಿರ್ಬೋದು, at the same time last income ಟ್ಯಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಬೆನಿಫಿಟ್ಸ್ಗಳಿರ್ಬೋದು. All these are good points. Basically stock ಮಾರ್ಕೆಟ್ಗೆ ಒಂದು ಪಾಸಿಟಿವ್ ಪರಿಣಾಮವಾಗಿ ನೆಕ್ಸ್ಟ್ ಬರ್ತಕ್ಕಂಥ ದಿನಗಳಲ್ಲಿ ನಮ್ಗೆ ಕಾಣಕ್ಕೆ ಸಿಗುತ್ತೆ. ಬಟ್ ಒಂದೇ ದಿನದಲ್ಲಿ ಆಗುತ್ತಾ? Answer is no. It it takes time, because ಆ ಒಂದು ಪರ್ಟಿಕ್ಯುಲರ್ ಕನ್ಸಂಪ್ಷನ್ ಈಗ ನಾವು ಅನ್ಕೊಂಡ ಹಾಗೇನೆ ಜನಗಳು ಬೈ ಮಾಡ್ತಾ ಇದ್ದಾರೆ. ಆ ಒಂದು ಬೈಯಿಂಗು ಕಂಪನೀಸ್ಗಳ ಪ್ರಾಫಿಟ್ ಲೆವೆಲಿಗೆ ಬರಬೇಕು ಅಂತಂದರೆ it usually takes time. ಎಷ್ಟು? ಅಟ್ಲೀಸ್ಟ್ ಒಂದು ಮೂರು ಆರು ತಿಂಗಳು. ಇದನ್ನ ನಿಫ್ಟಿ ಲೋವರ್ ಲೆವೆಲ್ ಇದ್ದಾಗಿಂದನೇ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು. Twenty two thousand level approximately ಇದ್ದಂಥದ್ದು ಇವಾಗ twenty six thousand all time ಹೈಗೆ already ಬಂದಿದೆ. And there is one more point I forgot to inform. ಇದನ್ನೊಂದ್ಸತಿ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು ಎವ್ರಿ ಟೈಮ್. ಸೊ ಅಪ್ರಾಕ್ಸಿಮೇಟ್ಲಿ ಇಲ್ಲಿ ಇಲ್ಲಿ ನೋಡಿ ಗಮನಿಸ್ತಾ ಇರ್ಬೋದು, ಒಂದು ಸೆಕೆಂಡ್. ಮಾರ್ಕೆಟ್ ಇಲ್ಲಿ ಸೈಡ್ ವೇಸಲ್ಲಿ ಉಳ್ಕೊಳ್ಳುತ್ತೆ ಅಥವಾ ಒಂದು ಸ್ಟ್ಯಾಗ್ನನ್ಸಿಲಿ ಉಳ್ಕೊಳುತ್ತೆ. ಎಷ್ಟು? ಅಪ್ರಾಕ್ಸಿಮೇಟ್ಲಿ ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ಟ್ವೆಂಟಿ ತ್ರೀ, ಎರಡು ವರ್ಷ ಏನೂ ಆಗಲಿಲ್ಲ ಮಾರ್ಕೆಟಲ್ಲಿ. ಅದಾದಮೇಲೆ ಏನಾಯಿತು, ಈ ಒಂದು ಪರ್ಟಿಕ್ಯುಲರ್ ಬಾಕ್ಸಿಂದ ಹೊರಗಡೆಗೆ ಬಂದಮೇಲೆ ಮಾರ್ಕೆಟ್ ಈ ಒಂದು ಬಾಕ್ಸಿಂದ ಹೊರಗಡೆಗೆ ಬಂದಮೇಲೆ ಅರೌಂಡ್ ಏಯ್ಟೀನ್ ತೌಸಂಡ್ ಏಯ್ಟ್ ಫಿಫ್ಟಿಯಿಂದ ಒಂದು ರ್ಯಾಲಿ ಕಾಣಕ್ಕೆ ಸಿಕ್ತು. Similarly if you look at ಇದೇ ರೀತಿಯಾದಂತಹ ಒಂದು ಪ್ಯಾಟರ್ನ್ ಇವಾಗಲೂ ಕೂಡ ನಮಗೊಂದು ಬಾಕ್ಸ್ ಥರ ಇಲ್ಲಿ ಕ್ರಿಯೇಟ್ ಆಗಿದೆ, ಕರೆಕ್ಟ್? ಆ್ಯಂಡ್ ಕನ್ಸಿಸ್ಟೆಂಟ್ ಆಗಿ ಸೆಲ್ಲರ್ಸ್ಗಳ ಕಂಟ್ರೋಲ್ ಹೋಗ್ತಾ ಇದೆ, ಸೆಲ್ಲರ್ಸ್ಗಳು ತಮ್ಮ ಕಂಟ್ರೋಲ್ನ ಕಳ್ಕೊಳ್ತಾ ಇದ್ದಾರೆ. ಇದೇ ರೀತಿಯಾದಂತಹ ಒಂದು ಮೂವನ್ನು, ಅಗೇನ್ ಇದು ಯಾವುದೇ ರೆಕಮೆಂಡೇಶನ್ ಅಲ್ಲ, ಬಟ್ ಬರ್ತಕ್ಕಂತಹ ಒಂದು ವರ್ಷಗಳಲ್ಲಿರ್ಬೋದು two thousand twenty six twenty seven ಹಾಗೆ ಆಗುತ್ತೆ ಅಂತ ಹೇಳ್ತಿಲ್ಲ, ಬಟ್ ಪೊಟೆನ್ಷಿಯಲಿ ಪೊಟೆನ್ಷಿಯಲ್ನ ಪ್ರಕಾರ ಅಥವಾ ಮಾರ್ಕೆಟಿನ ಯೂಶುವಲ್ ಬಿಹೇವಿಯರ್ನ ಪ್ರಕಾರ ಈ ರೀತಿಯಾದಂತಹ ಮತ್ತೆ ಒಂದು ರ್ಯಾಲಿ ಏನಿದೆಯೋ ಕಾಣ್ತಕ್ಕಂಥ ಪೊಟೆನ್ಷಿಯಲ್ ಇದೆ. ಇದು ಯಾವಾಗ ಪೊಟೆ ಪಾಸಿಬಿಲಿಟಿ ಇರುತ್ತೆ? ಏನೇ ಒಂದು ಹೆಚ್ಚು ಕಡಿಮೆ ಈಗ ಕೋವಿಡಲ್ಲಿ ಸಡನ್ ಆಗಿ ಇಂಪ್ಯಾಕ್ಟ್ ಆಗೋಯ್ತು, ಆ ರೀತಿಯಾದಂತಹ ಒಂದು ಸಡನ್ ಕ್ರೈಸಿಸ್ಗಳು, ಈ ರೀತಿಯಾದಂಥ ವಿಚಾರಗಳು ನಡೆದಿಲ್ಲ ಅಂತ ಅಂದರೆ ಈ ಒಂದು ಸ್ಮೂತ್ ರ್ಯಾಲಿ ಏನಿಲ್ಲ ನಮಗೆ ಕಾಣಿಸ್ತಾ ಇದೆ, ಇದು ಮತ್ತೆ ರಿಪೀಟ್ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇದೆ. Especially mid cap and large cap, ಈ ನಿಫ್ಟಿ ಹಾಗೆ ನಿಫ್ಟಿ ಮಿಡ್ ಕ್ಯಾಪ್ಗಳಲ್ಲಿ ಅವಕಾಶಗಳು ಹಾಗೆ ವ್ಯಾಲ್ಯೂಯೇಷನ್ಸ್ಗಳು ಪ್ರಾಪರ್ ಆಗಿರ್ತಕ್ಕಂಥದ್ದು one of the key points ನಾವು ಇವತ್ತಿನ ಕಾಲಕ್ಕೆ ಗಮನಿಸಬೇಕಾಗಿರ್ತಕ್ಕಂಥದ್ದು. ಸೊ ಆಲ್ ಇನ್ ಆಲ್ ಎಲ್ಲ ಅಸೆಟ್ ಕ್ಲಾಸ್ಗಳಿಗೆ ನಾವು ಕಂಪೇರ್ ಮಾಡ್ತೀವಿ ಅಂತಂದ್ರೆ ಇಕ್ವಿಟಿ ಈ ಒಂದು ಆಲ್ ಟೈಮ್ ಹೈಯಲ್ಲಿದ್ರೂ ಕೂಡ ಕನ್ಸಿಡರಿಂಗ್ ಆಲ್ the perspective ನಾವು ನೋಡ್ತೀವಿ ಅಂತಂದ್ರೆ ಇವತ್ತಿನ ಕಾಲಕ್ಕೂ ಕೂಡ ಒಂದು ಅವಕಾಶವಾಗಿ ನಮ್ಮ ಎದುರುಗಡೆಗೆ ಇರುತ್ತೆ. ಇದರರ್ಥ ಎಲ್ಲ ಅಮೌಂಟು ತೊಗೊಂಡು ಹೋಗ್ಬಿಟ್ಟು ಇಕ್ವಿಟಿಲಿ ಹಾಕಬೇಕಾ? Answer is definitely no. Always ಒಂದು ರೆಸಿಪಿ ಥರ ನಾವು ನೋಡ್ಬೇಕು. ಈಗ ಊಟಕ್ಕೆ ಕೂತ್ಕೊಂಡಾಗ ಬರೀ ಬರೀ ಅನ್ನ ತಿನ್ನಲ್ಲ ನಾವು, ಬರೀ ಸಾಂಬಾರು ತಿನ್ನಲ್ಲ, ರೈಟ್? ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಚಟ್ನಿ, ಈ ರೀತಿಯಾಗಿ ಮಲ್ಟಿಪಲ್ ವಿಚಾರಗಳಿದ್ದಾಗ ಒಂದು that is healthy and at the same time taste ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಪೋರ್ಟ್ಫೋಲಿಯೋ ಅಂತ ಅಂದರೆ ಬರೀ ಇಕ್ವಿಟಿ ಅಷ್ಟೇ ಅಲ್ಲ, ಕಾಂಬಿನೇಷನ್ ಆಫ್ ಡಿಫ್ರೆಂಟ್ ಅಸೆಟ್ ಕ್ಲಾಸ್ಗಳನ್ನು. And very importantly, this is a key important point, ಇವಾಗ ಅವಕಾಶ ನಮ್ಗೆ ಇಕ್ವಿಟಿಲಿ ಜಾಸ್ತಿ ಇದೆ ಅಂತ ಗೊತ್ತಾದ್ಮೇಲೆ ಇಕ್ವಿಟಿಲಿ ಎಕ್ಸ್ಪೋಜರ್ ಜಾಸ್ತಿ ಇಟ್ಕೊಳ್ಬೋದು ನಾವು. I am just giving a hint, right? I am just giving an idea. ಇಕ್ವಿಟಿಲಿ ಮುಂಚೆ ಇಮ್ಯಾಜಿನ್ ಇಕ್ವಿಟಿಲಿ ಪೊಟೆನ್ಷಿಯಲ್ ಇಲ್ಲ ಅಪ್ಪ, ತೀರಾ ಓವರ್ ವ್ಯಾಲ್ಯೂಯೇಷನ್ಸ್ ಆಗ್ಬಿಟ್ಟಿದೆ. ಆ ಒಂದು ಸಂದರ್ಭದಲ್ಲಿ ಜಾಸ್ತಿ ಎಕ್ಸ್ಪೋಜರ್ನ ಇಕ್ವಿಟಿಗೆ ಇಟ್ಕೊಳ್ಳದೆ ಇಕ್ವಿಟಿ ಎಕ್ಸ್ಪೋಜರ್ ಕಡಿಮೆ ಮಾಡಿಕೊಂಡು ಗೋಲ್ಡು, ಸೇಫ್ ಅಸೆಟ್ಸ್ಗಳು, ಆ ರೀತಿಯಾದಂಥ ಅಸೆಟ್ಸ್ಗಳಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡ್ಬೋದು. Please consider this always. Equity ಒಂದು ಅಸೆಟ್ ಆದರೆ ಯು ಎಸ್ ಇಕ್ವಿಟಿ ಅಂತಕ್ಕಂಥದ್ದು ಒಂದು ಅಸೆಟ್ ಕ್ಲಾಸ್ ಆಗುತ್ತೆ, ಸಿಲ್ವರ್ ಅಂತಕ್ಕಂಥದ್ದೇ ಒಂದು ಅಸೆಟ್ ಕ್ಲಾಸು, ಗೋಲ್ಡ್ ಅಂತಕ್ಕಂಥದ್ದೇ ಒಂದು ಅಸೆಟ್ ಕ್ಲಾಸ್ ಆಗುತ್ತೆ, ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳು ಆ ಒಂದು ಪರ್ಟಿಕ್ಯುಲರ್ ಇನ್ವೆಸ್ಟ್ಮೆಂಟೇ ಡಿಫ್ರೆಂಟ್ ಅಸೆಟ್ ಕ್ಲಾಸ್ ಆಗುತ್ತೆ. ಯಾವಾಗ ನಾವು ಇನ್ವೆಸ್ಟ್ ಮಾಡ್ತಾ ಇರ್ತೀವೋ, ಒಂದು ನೀವು ಮಾರ್ಕೆಟ್ ಕಂಡೀಷನ್ಸ್ಗಳ ಬೇಸಿಸಲ್ಲಿ ನಿಮ್ಗೆ ಐಡಿಯಾ ಇದೆ ಅಂತಂದರೆ ನೀವು ಈ ರೀತಿಯಾಗಿ ಬದಲಾವಣೆಗಳನ್ನು ಮಾಡ್ಕೊಳ್ಬೋದು. It's all a game of exposure. ನೀವು ಲಾಸ್ಟ್ ವರ್ಷ ಅಕ್ಟೋಬರ್ ನವಂಬರ್ ಟೈಮಲ್ಲಿ ಜಾಸ್ತಿ ಎಕ್ಸ್ಪೋಜರ್ ಇಕ್ವಿಟಿ ಕೊಟ್ಟಿದ್ರೆ ಜಾಸ್ತಿ ಲಾಸ್ಗಳನ್ನು ನೀವು ನೋಡಬೇಕಾಗಿತ್ತು ಇವತ್ತಿನ ಕಾಲಕ್ಕೆ. ಬಟ್ ಆ ಸಮಯದಲ್ಲಿ ಬೈ ಸಮ್ how ನಿಮಗೆ ಗೋಲ್ಡು ಅಥವಾ ಸಿಲ್ವರ್ಗಳಲ್ಲಿ ಅವಕಾಶ ಕಂಡಿತ್ತು ಅಂತ ಅನ್ಕೊಳ್ಳಿ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ನೀವು ಎಕ್ಸ್ಪೋಜರ್ ಜಾಸ್ತಿ ಇಟ್ಟಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ನಿಮ್ಮ ಪೋರ್ಟ್ಫೋಲಿಯೋ ನೆಕ್ಸ್ಟ್ ಲೆವೆಲ್ಗೆ ಗ್ರೋತ್ ಆಗ್ತಕ್ಕಂಥದ್ದು. ಇಲ್ಲ ನನಗೆ ಅದೆಲ್ಲ ಜಾಸ್ತಿ ಕನ್ಫ್ಯೂಷನ್ ಬೇಡಪ್ಪ, ಸಿಂಪಲ್ ಆಗಿ ನಾನು ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡ್ಕೊಳ್ಬೇಕು ಅಂತಂದರೆ ಇಕ್ವಿಟಿ, ಗೋಲ್ಡ್ ಹಾಗೆ ಸೇಫ್ ಅಸೆಟ್ಸ್ಗಳು, ಈ ಮೂರನ್ನು ಕಾಂಬಿನೇಷನ್ಸ್ಗಳ ಮೂಲಕ ನೀವು ನಿಮ್ಮ ಪೋರ್ಟ್ಫೋಲಿಯೋನ ಬಿಲ್ಡ್ ಮಾಡ್ಕೊಳ್ಬೋದು. ಇಕ್ವಿಟಿಲಿ ಮತ್ತೆ ಮಲ್ಟಿಪಲ್ ಅಸೆಟ್ಸ್ಗಳು ಬರುತ್ತೆ. ಇಕ್ವಿಟಿಲಿ ಲಾರ್ಜ್ ಕ್ಯಾಪ್ ಅಂತಕ್ಕಂಥದ್ದೇ ಒಂದು ಸೆಗ್ಮೆಂಟ್ ಆದರೆ, ಮಿಡ್ ಕ್ಯಾಪ್ ಅನ್ನೋದು ಒಂದು ಸೆಗ್ಮೆಂಟು, ಸ್ಮಾಲ್ ಕ್ಯಾಪ್ ಅಂತಕ್ಕಂಥದ್ದು ಒಂದು ಸೆಗ್ಮೆಂಟು, ಈ ರೀತಿಯಾಗಿ ಮಲ್ಟಿಪಲ್ ಸೆಗ್ಮೆಂಟ್ಸ್ಗಳು ಬರುತ್ತೆ. ಪೋರ್ಟ್ಫೋಲಿಯೋ ಬಿಲ್ಡಿಂಗ್ ಬಗ್ಗೆ ಸಪರೇಟ್ ಆಗಿ ಒಂದು ವಿಡಿಯೋ ಮಾಡೋಣ ಅನ್ನೋ ಪ್ಲಾನ್ ಇದೆ. ನಿಮ್ಗೆ ಆಸಕ್ತಿ ಇದೆ ಅಂತ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. This is all from my end. So next ವೀಕಿಗೆ potentially considering recent ಒಂದು ಚೇಂಜಸ್ಗಳು ನಾವು ನೋಡ್ತೀವಿ ಅಂತಂದರೆ there is still room. ಇವತ್ತಿನ ಕಾಲಕ್ಕೂ ಕೂಡ ಇಂಟ್ರೆಸ್ಟ್ ರೇಟ್ಸ್ಗಳು ಫರ್ದರ್ ಫಾಲ್ ಆಗ್ತಕ್ಕಂಥ ಅಥವಾ ಫರ್ದರ್ ರೆಡ್ಯೂಸ್ ಮಾಡ್ತಕ್ಕಂಥ ಪೊಟೆನ್ಷಿಯಲ್ ಇದೆ. Over next three months, six months, one ಇಯರ್ಗೆ ಮೋಸ್ಟ್ ಐಡಿಯಲಿ ಬಂದು ಇಕ್ವಿಟಿಲಿ ಜಾಸ್ತಿ ಎಕ್ಸ್ಪೋಜರ್ನ ಇಟ್ಕೊಳ್ತಕ್ಕಂಥದ್ದು in most of the cases better ಆಯ್ಕೆ ಆಗಿರುತ್ತೆ ಆಸ್ ಪರ್ the economic ಕಂಡೀಷನ್ಸ್ಗಳು. But again I I can go wrong, ನಾನು ಡೆಫಿನೆಟ್ಲಿ ರಾಂಗ್ ಆಗ್ಬೋದು. ಡಿಸಿಷನ್ಸ್ಗಳು ಎಲ್ಲ ಟೈಮಲ್ಲೂ ಸರಿನೇ ಆಗುತ್ತೆ ಅಂತ ಅಲ್ಲ. All investment decisions are subject to market risk. So ಆ ಮಾರ್ಕೆಟ್ ರಿಸ್ಕನ್ನು ಅರ್ಥ ಮಾಡಿಕೊಂಡು ನಿಮ್ಮ ರಿಸ್ಕ್ ಎಬಿಲಿಟಿನ ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ನೆಕ್ಸ್ಟ್ ಮತ್ತೆ ಅಪ್ಡೇಟ್ಸ್ಗಳಲ್ಲಿ ಸಿಗ್ತಾ ಇರೋಣ. ಈ ಅಪ್ಡೇಟ್ಸ್ಗಳನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ರೆಗ್ಯುಲರ್ ಅಪ್ಡೇಟ್ಸ್ಗಳಿಗಾಗಿ ಆ್ಯಂಡ್ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಎಲ್ಲ ನೋಟಿಫಿಕೇಶನ್ಸ್ಗಳನ್ನ ಎನೇಬಲ್ ಮಾಡಿ. ವಿಡಿಯೋ ವ್ಯಾಲ್ಯೂಯಬಲ್ ಅನ್ಸಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ. ನಿಮ್ಗೆ ಫ್ರೀ ಆಗಿರುತ್ತೆ, ಬಟ್ ನಮ್ಗೆ ತುಂಬಾ ಮೋಟಿವೇಶನ್ ತಂದು ಕೊಡುತ್ತೆ ನೆಕ್ಸ್ಟ್ ವಿಡಿಯೋಗೆ ಅಥವಾ ಈ ರೀತಿಯಂಥ ಒಂದು ಲೈವ್ ಸೆಷನ್ಸ್ಗಳಿಗೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ನಮಗೆ ಪ್ರೇರಣೆ ತಂದು ಕೊಡುತ್ತೆ. Thank you so much for your presence. Next ವಿಡಿಯೋದಲ್ಲಿ ಮತ್ತೆ ಸಿಗ್ತಾ ಇರೋಣ. ಅಲ್ಲಿ.